ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿದ್ರ ಉದ್ದೇಶ, ರೈತರಿಗೆ ನಾವು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ನಾವು ಎರಡು ರೂಪಾಯಿ ಒಂದು ಲೀಟ್ರಿಗೆ ಹೆಚ್ಚಿನ ಧನ ಸಹಾಯವನ್ನು ಮೂರು ತಿಂಗಳ ಮಟ್ಟಿಗೆ ಮಾಡ್ತಾಯಿದ್ದೀವಿ. ಒಂದು ಒಂದು ಎರಡು ಸಾವಿರದ ಹದಿನೈದರಿಂದ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜಿತ ಜಿಲ್ಲೆಯಿಂದ ನಾವು ಕೋಲಾರ ಜಿಲ್ಲೆ ಹಾಲು ಒಕ್ಕೂಟ ಸಪ್ರೇಟ್ ಆದ ನಂತರ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇವತ್ತಿನ ದಿನ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಮೂವತ್ತೊಂದು ರೂಪಾಯಿ ನಲವತ್ತು ಪೈಸಾ ದುಡ್ಡು ಸಿಗ್ತಾಯಿತ್ತು. ಎರಡು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ಮೂವತ್ತ್ಮೂರು ರೂಪಾಯಿ ನಲವತ್ತು ಪೈಸಾ ಆಯಿತು. ಮತ್ತು ಸರ್ಕಾರದಿಂದ ಪ್ರತಿ ಲೀಟ್ರಿಗೆ ಐದು ರೂಪಾಯಿ ಸಹಾಯಧನ ಘೋಷಿಸಿರೋದ್ರಿಂದ ಒಟ್ಟಾರೆ ಒಬ್ಬ ರೈತನಿಗೆ ಒಂದು ಲೀಟ್ರ್ ಹಾಲಿಗೆ ಮೂವತ್ತೆಂಟು ರೂಪಾಯಿ ನಲವತ್ತು ಪೈಸೆಗಳು ಅದು ಸಿಗ್ತಾಯಿದೆ. ಇಪ್ಪತ್ತನೇ ತಾರೀಕಿಂತ ಇದು ನಾವು ಈ ಕೊಡ್ತಾ ಇರುವಂತಹ ಹಣ ಅವ್ರಿಗೆ ಸೇರ್ತದೆ. ಇದರಿಂದ ನಮ್ಮ ಹಾಲು ಒಕ್ಕೂಟಕ್ಕೆ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಮೂರು ಕೋಟಿ, ಎಂಟು ಕೋಟಿ ತೊಂಬತ್ತ್ಮೂರು ಲಕ್ಷ ರೂಪಾಯಿಗಳ ಹೊರೆ ಆಗ್ತದೆ. ಆದ್ರೂ ಕೋಲಾರ ಜಿಲ್ಲೆಯಲ್ಲಿ ಇರ್ತಾ ಇರುವಂಥ ರೈತರುಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಇವತ್ತು ನಮ್ಮ ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀವಿ. ಮಾನ್ಯ ಅಧ್ಯಕ್ಷರಾದ ನಂಜೇಗೌಡರು, ನಮ್ಮ ನಜೀರ್ ಅಣ್ಣವರು, ಅನಿಲು, ನಮ್ಮ ಮಂಜು, ನಮ್ಮ ಕೆ ಜಿ ಎಫ್ ಶಾಸಕರಾದ ರೂಪ್ ಕಲಾರವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿಯವರು, ಇವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಈ ನಿರ್ಧಾರವನ್ನು ನಾವು ತಗೊಂಡಿದ್ದೀವಿ. ಈಗಾಗಲೇ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಡಾಕ್ಟರ್ ಮೈತ್ರೇಯ ಅಲ್ಲಿ ಪ್ರಭಾರ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಇವತ್ತು ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಸಹ ಯಾವುದೇ ಹಾಲು ಉತ್ಪಾದಕರಿಗೆ ಇಷ್ಟು ದುಡ್ಡು ಯಾರೂ ಕೊಡ್ತಾ ಇಲ್ಲ. ಮೂವತ್ತೆಂಟು ರೂಪಾಯಿ ನಲವತ್ತು ಪೈಸಾ ಒಂದು ಲೀಟ್ರಿಗೆ ಕೋಲಾರ ಜಿಲ್ಲೆಯಲ್ಲಿ ನಾವು ರೈತರಿಗೆ ಅತಿ ಹೆಚ್ಚಿನ ದುಡ್ಡನ್ನು ಒಂದು ಲೀಟ್ರಿಗೆ ಕೊಟ್ಟು ಖರೀದಿ ಮಾಡ್ತಾ ಇರೋವಂಥದ್ದು. ಮತ್ತು ಅದಾದ ನಂತರ ಒಂದು ದಿವಸಕ್ಕೆ ಸುಮಾರು ಆರು ಲಕ್ಷದ ಅರವತ್ತು ನಾಲ್ಕು ಸಾವಿರ ಲೀಟ್ರುಗಳು ಹಾಲು ಉತ್ಪಾದನೆ ಆಗ್ತದೆ. ಮತ್ತು ಹಾಲಿನ ಗುಣಮಟ್ಟ ಎಂಬತ್ತೈದರಿಂದ ತೊಂಬತ್ತೈದಕ್ಕೆ ವೃದ್ಧಿಯಾಗಿರ್ತದೆ. ಮತ್ತು ಸ್ಯಾಚೆ ಹಾಲು ಮಾರಾಟ ಮೂರು ಲಕ್ಷದ ಎಪ್ಪತ್ತ್ಮೂರು ಸಾವಿರದಿಂದ ಇದು ಹದಿಮೂರು ಪ ಹದಿಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಮಾರಾಟ. ಮತ್ತು ಮೊಸರು ಮಾರಾಟ ಗರಿಷ್ಠ ತೊಂಬತ್ತೈದು ಸಾವಿರಗಳು ಮಾರಾಟವಾಗಿ ಅದು ಬೇಸಿಗೆ ಕಾಲ ಅಂತೇಳಿ ಶೇಕಡ ಎಪ್ಪತ್ತರಷ್ಟು ಜಾಸ್ತಿ ಆಗಿದೆ. ಮತ್ತು ಯು ಎಚ್ ಟಿ ಹಾಲಿನ ಮಾರಾಟ ಎರಡು ಪಾಯಿಂಟ್ ಒಂಬತ್ತೆಂಟು ಲಕ್ಷಗಳು ಮಾರಾಟವಾಗಿ ಅದು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳವಾಗಿರ್ತದೆ. ಅಂದರೆ ಮುಂದಿನ ದಿವಸ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒಕ್ಕೂಟಕ್ಕೆ ಸುಮಾರು ಏಳು ಲಕ್ಷದ ಐವತ್ತು ಸಾವಿರ ಲೀಟ್ರ್ಗಳನ್ನ ನಾವು ಹಾಲು ಶೇಖರಣೆ ಮಾಡಬೇಕು ಅಂತೇಳಿ ಈಗಾಗಲೇ ಅಧ್ಯಕ್ಷರು ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಪೂರಕವಾಗಿ ಕೆಲಸಗಳು ಮಾಡಿದ್ದಾರೆ. ಮುಂದಿನ ವರ್ಷದಲ್ಲಿ ನಮಗೆ ಏಳುವರೆ ಲಕ್ಷ ಲೀಟ್ರು ಹಾಲು ನಮಗೆ ದಿನವಹಿ ಸಿಗುವಂಥದ್ದು ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಮ್ಮ ಎಲ್ಲ ಯಾರು ನಮ್ಮ ಒಕ್ಕೂಟ ಎರಡು ರೂಪಾಯಿ ಹೆಚ್ಚಿರೋದ್ರಿಂದ ಕೆ ಜಿ ಎಫ್, ಬಂಗಾರಪೇಟೆ, ಮುಳಬಾಗಿಲು, ಶ್ರೀನಿವಾಸಪುರ, ಈ ಗಡಿ ನಗರ ಸುತ್ತಮುತ್ತ ಯಾವ್ಯಾವ ತಾಲೂಕುಗಳಿವೆ ಎಲ್ಲ ತಾಲೂಕುಗಳಿಗೆ ಈ ಒಂದು ಹಣದ ಸಹಾಯ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಾದ ನಂತರ
ಪ್ರತಿದಿನ ಅಂದರೆ ಏಳುವರೆ ಲಕ್ಷ.
ಪ್ರತಿದಿನ ಏಳುವರೆ ಲಕ್ಷ ಗುರಿ ಇದೆ. ಈಗಾಗಲೇ ನಮಗೆ ಆರು ಲಕ್ಷದ ಅರವತ್ನಾಲ್ಕು ಸಾವಿರ ಲೀಟ್ರು ಡೈಲಿ ಬರ್ತಾಯಿತ್ತು. ಇದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ರೈತರಿಗೆ ಕೊಡ್ತಾ ಇರೋದು. ಪ್ರತಿ ಲೀಟ್ರಿಗೆ ಮೂವತ್ತೆಂಟು ರೂಪಾಯಿ ನಲವತ್ತು ಪೈಸಾ. ಇದು ಮೂರು ತಿಂಗಳ ಕಾಲ ಕೊಡ್ತೀರಿ. ಒಂಬತ್ತು ಕೋಟಿ ರೂಪಾಯಿಗಳು, ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳು ಅಧಿಕವಾಗಿ ನಮ್ಮ ಹಾಲು ಒಕ್ಕೂಟಕ್ಕೆ ವೆಚ್ಚ ಆಗ್ತದೆ. ಸದೃಢವಾಗಿದೆ ಹಾಲು ಒಕ್ಕೂಟ, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಸದೃಢವಾಗಿದೆ. ನಮಗೆ ಬರುವಂಥ ಲಾಭವನ್ನು ನಮ್ಮ ರೈತರಿಗೆ ಕೊಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಧ್ಯೇಯ ಆಗಿರ್ತದೆ. ಅದೇ ಪ್ರಕಾರ ವಿಶೇಷವಾಗಿ ಇವತ್ತು ಎಲ್ಲ ನಾವು M L A M L ಸಿಗಳು ನಾವೆಲ್ಲ ಸೇರಿ ರೈತರಿಗೆ ಬ ಜಾಸ್ತಿ ಕೊಡೋಣ ದುಡ್ಡು ಅಂತ ಮೊನ್ನೆ ಚಿಕ್ಕಬಳ್ಳಾಪುರದ್ದು ಒಂದು ರೂಪಾಯಿ ಜಾಸ್ತಿ ಮಾಡಿದಲ್ಲ ಅವರು, ಒಂದು ರೂಪಾಯಿ ಜಾಸ್ತಿ ಮಾಡಿದ್ರು. ಅದರಿಂದ ಎರಡು ರೂಪಾಯಿ ಜಾಸ್ತಿ ಮಾಡೋಣ ಅಂತೇಳಿ ನಾವು ಮಾಡಿದ್ವಿ. ಏನು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.